ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಹಾರಕಬಾವಿ ಗ್ರಾಮ ಪಂಚಾಯಿತಿ ಅಧಿಕಾರಿ ವೀರಣ್ಣರವರು ಕೆಲ ವರ್ಷಗಳಿಂದ ತಮ್ಮನ್ನು ಶೋಷಣೆಗೊಳಪಡಿಸುತ್ತಿದ್ದು, ನಿರಂತರವಾಗಿ ಅವಮಾನ, ಅಪಮಾನ, ಅನುಚಿತ ವರ್ತನೆ ಮೂಲಕ ವಿವಿಧ ರೀತಿಯಲ್ಲಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ನಿವೃತ್ತ ಉಪ ಪ್ರಾಚಾರ್ಯರಾದ ಹಾರಕಬಾವಿಯ ಡಾಕ್ಟರ್ ಸಿ ಮಹಲಿಂಗಪ್ಪನವರು ಗಂಭೀರವಾಗಿ ಆರೋಪಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಅವರು ಸಂಬಂಧಿಸಿದ ತಾಲೂಕಾ, ಜಿಲ್ಲಾ ಮಟ್ಟದ ವಿವಿಧ ಇಲಾಖಾ ಅಧಿಕಾರಿಗಳಿಗೆ ಲಿಖಿತ ದೂರನ್ನು ನೀಡಿದ್ದು, ಕೆಲ ಅಧಿಕಾರಿಗಳನ್ನು ಹಲವು ತಿಂಗಳುಗಳು ಹಿಂದೆಯೇ ಖುದ್ದು ಭೇಟಿಯಾಗಿ ತಮಗಾಗುತ್ತಿರುವ ಶೋಷಣೆ, ಕಿರುಕುಳ ಕುರಿತು ದೂರನ್ನ ನೀಡಿದ್ದೇನೆ. ಆದರೂ ಈವರೆಗೂ ಯಾವುದೇ ಸ್ಪಂದನೆ ದೊರಕಿಲ್ಲ ಹಾಗೂ ಯಾವುದೇ ರೀತಿಯಲ್ಲಿ ವಿಚಾರಣೆ ನಡೆಸದೆ ತಮ್ಮ ದೂರಿಗೆ ಬಿಡಿಗಾಸಿನ ಕಿಮ್ಮತ್ತು ನೀಡದೆ ನಿರ್ಲಕ್ಷ್ಯ ಧೋರಣೆ ತಾಳಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ತಾವು ಗ್ರಾಮ ಪಂಚಾಯಿತಿ ಸದಸ್ಯರಾದಾಗಿನಿಂದಲೂ ಈವರೆಗೂ ಕೆಲ ಮೇಲ್ವರ್ಗದ ಸದಸ್ಯರೊಡಗೂಡಿ ಗ್ರಾಮ ಪಂಚಾಯಿತಿ ಪಿಡಿಒ ಅವರು ತಮ್ಮನ್ನು ಶೋಷಣೆಗೆ ಒಳಪಡಿಸುತ್ತಿದ್ದಾರೆ ಮತ್ತು ಸಾರ್ವಜನಿಕವಾಗಿ ತಮ್ಮನ್ನು ಅನವಶ್ಯಕವಾಗಿ ನಿಂದಿಸುವ ಮೂಲಕ, ತಮ್ಮೊಂದಿಗೆ ಅನುಚಿತವಾಗಿ ವರ್ತಿಸುವ ಮೂಲಕ ನಿರಂತರವಾಗಿ ಕಿರುಕುಳ ನೀಡುತ್ತಿದ್ದಾರೆಂದು ಸದಸ್ಯರಾದ ಡಾಕ್ಟರ್ ಸಿ ಮಹಲಿಂಗಪ್ಪರವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸದಸ್ಯರಲ್ಲದವರು ಹಾಗೂ ಹಾಲಿ ಸದಸ್ಯರ ಬದಲಾಗಿ ಅವರ ಗಂಡಂದಿರನ್ನ ಸಭೆಗಳಲ್ಲಿ ಕಾರ್ಯಕ್ರಮದ ವೇದಿಕೆಯ ಮೇಲೆ ಕರೆದು ಸತ್ಕರಿಸಲಾಗುತ್ತಿದೆ. ಮಹಿಳಾ ಸದಸ್ಯರು ಗೆದ್ದು ಫೋಟೋ ತೆಗೆಸಿಕೊಂಡವರು ಈವರೆಗೂ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿಲ್ಲ. ಬದಲಿಗೆ ಅವರ ಗಂಡಂದಿರು, ಅವರ ಮಕ್ಕಳು ತಾವೇ ಸದಸ್ಯರೆಂಬಂತೆ ಸದಸ್ಯರ ಬದಲಿಗೆ ಹಾಜರಾಗುತ್ತಿದ್ದಾರೆ. ಅವರದೇ ಗ್ರಾಮ ಪಂಚಾಯಿತಿಯಲ್ಲಿ ದರ್ಬಾರ್ ನಡೆಯುತ್ತಿದೆ. ಅವರಿಗೆ ಪಿಡಿಒ ವೀರಣ್ಣರವರು ಸಂಪೂರ್ಣ ಸಹಕರಿಸುತ್ತಿದ್ದಾರೆ. ಈ ಮೂಲಕ ಸರ್ಕಾರದ ಸೇವೆಯಲ್ಲಿ ಇದ್ದುಕೊಂಡು ಸರ್ಕಾರದ ಸಂಬಳದಲ್ಲಿ ಜೀವಿಸುತ್ತಿರುವ ಪಿಡಿಒ ಅವರು ನಿಯಮಗಳನ್ನು ಗಾಳಿಗೆ ತೂರಿ ಅಧಿಕಾರದ ದುರುಪಯೋಗ ಮಾಡುತ್ತಿರುವ, ತಮ್ಮ ಹೆಂಡತಿಯರ ಹೆಸರಿನಲ್ಲಿ ದರ್ಬಾರ್ ದರ್ಪ ಮೆರೆಯುತ್ತಿರುವವರ ಕೆಲ ಸದಸ್ಯರ ಸೇವೆಯನ್ನ ಮಾಡುತ್ತಿದ್ದು, ಅಕ್ರಮಕೋರರ ಬಂಡ ಭ್ರಷ್ಟರ ಸದಸ್ಯರಿಗೆ ಎಲ್ಲಾ ಬಗೆಯಲ್ಲಿ ಸಹಕರಿಸುತ್ತಿದ್ದು, ಅವರ ಸೇವಕರಂತೆ ಅವರ ಬಕೆಟ್ ಹಿಡಿಯುತ್ತಿದ್ದಾರೆ ಎಂದು ಡಾಕ್ಟರ್ ಮಹಲಿಂಗಪ್ಪರವರು ದೂರಿದ್ದಾರೆ. ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯಲ್ಲಿ ನಿಯಮಗಳನ್ನು ಪಾಲಿಸುತ್ತಿಲ್ಲ. ಬದಲಿಗೆ ಕೆಲ ಸದಸ್ಯರ ಗಂಡಂದಿರ ಅವರ ಮನೆಯ ಗಂಡಸರ ಆಳ್ವಿಕೆಯ ಕೇಂದ್ರವಾಗಿದೆ. ಅವರು ಮಾಡಿರುವ ಅಲಿಖಿತ ಕಾನೂನು ಜಾರಿಯಲ್ಲಿ ಇರುತ್ತದೆ ವಿನಃ ಸರ್ಕಾರದ ಯಾವುದೇ ನಿಯಮಗಳು ಅಲ್ಲಿ ಜಾರಿಯಲ್ಲಿ ಇರುವುದಿಲ್ಲ. ಹಾರಕಬಾವಿಯಲ್ಲಿ ಜನಪ್ರತಿನಿಧಿಗಳಿಗೆ ಮನ್ನಣೆ ಇಲ್ಲ, ಜನಪ್ರತಿನಿಧಿಗಳಲ್ಲದವರದ್ದೇ ದರ್ಬಾರ್ ಆಗಿದೆ ಎಂದು ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಧಿಕಾರಿಗಳ ಶಾಸಕರ ಉಪಸ್ಥಿತಿಯಲ್ಲಿ ನಿಯಮ ಉಲ್ಲಂಘನೆ, ಮೌನ ಸಮ್ಮತಿ.
ಗ್ರಾಮ ಪಂಚಾಯಿತಿ ಸಭೆ ಸಮಾರಂಭಗಳಲ್ಲಿ, ಸರ್ಕಾರಿ ಕಾರ್ಯಕ್ರಮಗಳ ಸಂದರ್ಭದಲ್ಲಿ, ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಜನಪ್ರತಿನಿಧಿಗಳಲ್ಲದವರದ್ದೇ ದರ್ಬಾರ್ದಾಗಿರುತ್ತದೆ, ಅವರದೇ ಪಾರುಪತ್ಯವಾಗಿರುತ್ತದೆ. ಅವರೇ ಶಾಸಕರೊಂದಿಗಿದ್ದು ಮಹಿಳಾ ಗ್ರಾಮ ಪಂಚಾಯಿತಿ ಸದಸ್ಯರ ಬದಲಿಗೆ ಅವರ ಮನೆಯ ಗಂಡಸರು ಹಾಜರಾಗಿರುತ್ತಾರೆ. ಜನಪ್ರತಿನಿಧಿಗಳಾಗಿರುವ ಹಾಗೂ ಉಪ ಪ್ರಾಚಾರ್ಯರಾದ ತಮ್ಮನ್ನ ಹಾಗೂ ಇತರೆ ಸಭ್ಯಸ್ಥ ಹಿರಿಯ ಜನಪ್ರತಿನಿಧಿಗಳನ್ನ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಅಧಿಕಾರಿಗಳ ಶಾಸಕರ ಸಮ್ಮುಖದಲ್ಲಿ ಜರುಗುವ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಸಭೆಯ ವೇದಿಕೆಯ ನಿಯಮಾವಳಿಗಳನ್ನು ಸ್ಪಷ್ಟವಾಗಿ ಉಲ್ಲಂಘಿಸಲಾಗುತ್ತಿದೆ ಎಂದು ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯಿತಿ ವತಿಯಿಂದ ಹಾಗೂ ಸ್ಥಳೀಯ ಆಡಳಿತದಿಂದ ಜರುಗುವ ಸರ್ಕಾರಿ ಕಾರ್ಯಕ್ರಮಗಳ ವೇದಿಕೆಗಳಲ್ಲಿ ಜನಪ್ರತಿನಿಧಿಗಳಲ್ಲದವರೇ ಅಂಧ ದರ್ಬಾರನ್ನ ನಡೆಸುತ್ತಿದ್ದು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಜನಪ್ರತಿನಿಧಿಗಳಲ್ಲದವರಿಗೆ ಮಣೆ ಹಾಕಲಾಗುತ್ತಿದ್ದು, ಜಿಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಶಾಸಕರು ಮೌನ ಸಮ್ಮತಿ ನೀಡುತ್ತಿರುವಂತಿದೆ. ಅವರ ಉಪಸ್ಥಿತಿಯಲ್ಲಿ ಈ ರೀತಿ ವೇದಿಕೆಯ ನಿಯಮಗಳನ್ನ ರಾಜಾರೋಷವಾಗಿ ಉಲ್ಲಂಘಿಸಿರುವುದಕ್ಕೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಅನುವು ಮಾಡಿಕೊಡುತ್ತಿರುವುದು ಖಂಡನೀಯ ಎಂದು ಮಹಲಿಂಗಪ್ಪ ದೂರಿದ್ದಾರೆ. ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ರವರು ಪ್ರಜ್ಞಾವಂತ ರಾಜಕಾರಣಿಯಾಗಿದ್ದು, ಇಂತಹ ಅನಧಿಕೃತ ಸದಸ್ಯರ ಕುರಿತು ಜನಪ್ರತಿನಿಧಿಗಳಲ್ಲದವರೊಂದಿಗೆ ವೇದಿಕೆ ಹಂಚಿಕೊಳ್ಳುವುದರ ಬಗ್ಗೆ ಜಾಗೃತಿ ಹೊಂದಬೇಕಾಗಿದೆ ಎಂದು ಶಾಸಕರಿಗೆ ಈ ಮೂಲಕ ಸಲಹೆ ನೀಡಿದ್ದಾರೆ. ತಾವು ದಲಿತ ವರ್ಗದವರು ಹಾಗೂ ಸೌಮ್ಯ ಸ್ವಭಾವದವರೆಂದ ಕಾರಣಕ್ಕೆ ಕಿರುಕುಳ ನೀಡುತ್ತಿದ್ದಾರೆ. ಇದನ್ನು ಸಂಬಂಧಿಸಿದ ಇಲಾಖೆಯ ಉನ್ನತ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮ ಜರುಗಿಸಬೇಕಿದೆ. ಕಾನೂನು ಹೋರಾಟ, ಮಾಧ್ಯಮಗಳ ಮೊರೆ. ತಮ್ಮ ಮೇಲಾಗುತ್ತಿರುವ ಶೋಷಣೆ ಹಾಗೂ ಕಿರುಕುಳ ಕುರಿತು ಸಂಬಂಧಿಸಿದ ಇಲಾಖಾ ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆ ತಾಳಿದ್ದಲ್ಲಿ ಭ್ರಷ್ಟ ಹಾಗೂ ಬಂಡ ದಲಿತ ವಿರೋಧಿ ಪಿಡಿಒ ವೀರಣ್ಣ ಹಾಗೂ ಹೆಂಗಸರ ಹೆಸರಲ್ಲಿ ಗಂಡಸರು ಮಾಡುತ್ತಿರುವ ಜನಪ್ರತಿನಿಧಿಗಳಲ್ಲದವರ ಅಧಿಕಾರ ದುರುಪಯೋಗ, ಮೂರ್ಖರ ಅಂಧ ದರ್ಬಾರ್ ಕುರಿತು ಸೂಕ್ತ ಸಾಕ್ಷ್ಯಾಧಾರಗಳ ಸಮೇತ ರಾಜ್ಯಪಾಲರಿಗೆ ದೂರಲಾಗುವುದು, ನ್ಯಾಯಾಲಯದ ಮೊರೆ ಹೋಗಲಾಗುವುದು ಮತ್ತು ಸಂಬಂಧಿಸಿದ ಎಲ್ಲ ಇಲಾಖೆಗಳ ರಾಜ್ಯ ಮಟ್ಟದ ನಿರ್ದೇಶಕರನ್ನು ತಾವು ಖುದ್ದು ಭೇಟಿ ನೀಡಿ ಗ್ರಾಮ ಪಂಚಾಯಿತಿಯಲ್ಲಿ ಜರುಗುತ್ತಿರುವ ಅಂಧ ದರ್ಬಾರ್ ಬಗ್ಗೆ ದೂರು ಸಲ್ಲಿಸಿ ಕಾನೂನು ಹೋರಾಟ ಮಾಡಲಾಗುವುದು. ಹಾರಕಬಾವಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಾಗಿರುವ ಭ್ರಷ್ಟಾಚಾರ ಹಾಗೂ ದಲಿತರ ಮೇಲಾಗುತ್ತಿರುವ ನಿರಂತರ ಶೋಷಣೆ, ಗ್ರಾಮ ಪಂಚಾಯಿತಿ ಕೆಲ ಮಹಿಳಾ ಸದಸ್ಯರ ಬದಲಿಗೆ ಅವರ ಮನೆಯ ಗಂಡಸರು ಮಾಡುತ್ತಿರುವ ಅಧಿಕಾರ ದುರುಪಯೋಗ ಹಾಗೂ ಅಂಧ ದಬ್ಬಾಳಿಕೆ ಕಿರುಕುಳಗಳ ಕುರಿತು ಮತ್ತು ಸಭ್ಯಸ್ಥರಿಗೆ, ಸುಶಿಕ್ಷಿತ ಸದಸ್ಯರಿಗೆ ಅವರು ನೀಡುತ್ತಿರುವ ಕಿರುಕುಳ ಬಗ್ಗೆ ಸಾಕ್ಷ್ಯಾಧಾರಗಳ ಸಮೇತ ಮಾನವ ಹಕ್ಕು ಆಯೋಗಕ್ಕೆ ದೂರು ನೀಡಲಾಗಿದ್ದು, ಶೀಘ್ರದಲ್ಲಿ ಎಲ್ಲಾ ಮಾಧ್ಯಮಗಳ ಪತ್ರಿಕೆಗಳ ಕೇಂದ್ರ ಕಚೇರಿಗಳಿಗೆ ಖುದ್ದು ತೆರಳಿ ದೂರು ನೀಡಲಾಗುವುದು ಎಂದು ಸದಸ್ಯರಾದ ಡಾಕ್ಟರ್ ಮಹಲಿಂಗಪ್ಪನವರು ತಿಳಿಸಿದ್ದಾರೆ.
ವರದಿ ಕೆ ತಿಪ್ಪೇಸ್ವಾಮಿ.
ಸರ್, ಇದು ಏನು ಸರ್ ಇದು ದೂರಿದು?
ಇದು ನಮ್ಮ ಈ ನಾಲ್ವರು ಸೇರಿ PDO,
ಹಾಂ.
ಆಮೇಲೆ ಬಿಲ್ ಕಲೆಕ್ಟರ್ KG Ajjayya, ಆಮೇಲೆ ಆದಿಮನೆ ಕೌಲಪ್ಪ, ಆಮೇಲೆ ಈತ HB Muniyappa, D Shekharappa, ಇವರೆಲ್ಲರೂ ಸೇರಿ ನನಗೆ ಕಿರುಕುಳ ಕೊಡ್ತಾಯಿದ್ದಾರೆ.
ಹ್ಞೂ. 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 ಹ್ಞೂ.
ಆಮೇಲೆ ಊರಾಗ ಈತನ ಯಾರು ಮಾತನಾಡಿಸ್ಬ್ಯಾಡ್ರಿ, ಈತನ ಯಾವ ಸಭೆಯ ಸಮಾರಂಭಕ್ಕೆ ಕರಿಬ್ಯಾಡ್ರಿ, ಈತನ ಬಹಿಷ್ಕಾರ ಹಾಕ್ರಿ ಅಂತ ಊರಿನ ಜನಕ್ಕೆಲ್ಲ ಹೇಳ್ಯಾರ.
ಹ್ಞೂ. ಹ್ಞೂ. ಯಾರು ಸರ್ ಹೇಳಿರೋದು?
ಇವ್ರು
ಇವರೆಲ್ಲರೂ ನಾಲ್ಕು ಮಂದಿ.
ನಾಲ್ವರು ಆಮೇಲೆ ಉದ್ಯೋಗ ಖಾತ್ರಿ ಕೆಲಸ ಮಾಡೋಕೆ ಬಂದ ಮೇಟಿಗಳು ಕೂಡಕ್ಕೆ, ಆಮೇಲೆ ಊರಿನ ಯುವಕರಿಗೆ ನನ್ನ ಬಗ್ಗೆ ವಿಷ ಬೀಜಗಳನ್ನು ಬಿತ್ತಿ ಈತನ ಯಾವ ಕಾರ್ಯಕ್ರಮಕ್ಕೂ ಕರಿಬೇಡ್ರಿ, ಈತನ ಯಾರು ಮಾತನಾಡಿಸ್ಬೇಡ್ರಿ.
ಹ್ಞೂ. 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 ಯಾರ್ಯಾರು ಹೇಳ್ತಿದಾರೆ ಈ ಥರ?
ಈ ನಾಲ್ವರು ಹೇಳ್ಯಾರ, ಇವರು 6 ಜನನೂ ಹೇಳ್ಯಾರ.
ಆರು ಜನನೂ ಈ ಥರ ಮಾಡ್ತಾರೆ. ಈಗ ಇವ್ರ ವಿರುದ್ಧ ಏನು ಕ್ರಮ ಕೈಗೊಳ್ತಿದ್ದಾರೆ ಸರ್? ನೀವೇನು ದೂರು ಕೊಡಕತ್ತೀರಿ, ಯಾರಿಗೆ ಕೊಡಕತ್ತೀರಿ?
ನಾನು ಇವರ ವಿರುದ್ಧ ಶಿಸ್ತಿನ ಕ್ರಮ ತಗೊಳಕ್ಕೆ ನಾನು ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಿಗೆ ಇದನ್ನು ರೆಡಿ ಮಾಡಿದ್ದೇನೆ ಕೊಡೋಕಂತ.
ಹ್ಞೂ. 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 ದೂರು ಕೊಡೋಕೆ ಇದು ಮಾಡ್ತೀರಿ ಸರ್, ತಯಾರಿ ಮಾಡಿರಿ ಸರ್.
ಹಾಂ ಹಾಂ
ನೀವೇನು ಸರ್, ಈಗ ನಿಮಗೆ ಅನ್ಯಾಯ ಆಗಿದೆ, ನಿಮಗೆ ಶೋಷಣೆ ಮಾಡ್ತಿದ್ದಾರೆ.
ನಮಗೆ ನ್ಯಾಯ ಸಿಗಲಿಕ್ಕಾಗಿ ನನ್ನ ಮನೆ ಅಕ್ರಮವಾಗಿ, 2 ಮನೆಯೂ ಅಕ್ರಮವಾಗಿ ನಮ್ಮ ಹೆಸರಿಗಿದ್ದರೂ ಕೂಡ, ಎಲ್ಲ ದಾಖಲೆಗಳು ಇದ್ದರೂ ಕೂಡ ನಮ್ಮ ಮನೆಯನ್ನು ಬೇರೆ ಹೆಸರಿಗೆ PDO ಮತ್ತು ಇವನು ಬಿಲ್ ಕಲೆಕ್ಟ್ರು KG Ajjayya ಇವರು ಇದನ್ನು ಮಾಡಿ ಖಾತೆ ಬದಲಾವಣೆ ಮಾಡ್ಯಾರ.
ಹಾಂ. ಹ್ಞೂ. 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 ಹ್ಞೂ.
ಕೆಳಗೆ ನನ್ನನ್ನು ಸತ್ತ ಹೆಣ ಮಾಡಿ ಹಣೆಗೆ ವಿಭೂತಿ ಕುಂಕುಮ ಹಚ್ಚಿ ಕೊರಳಲ್ಲಿ ಹೂವಿನ ಹಾರ ಹಾಕಿ
ಹ್ಞೂ. ಹಾಂ ಸರ್. ಹ್ಞೂ. ಹ್ಞೂ.
ಗುಂಟಿಗೆ ಬಡಿದು ಈ ದಿನ ಬೆಳಗಿನ ಜಾವ 5 ಗಂಟೆಗೆ ದೈವಾಧೀನರಾದರು ಅಂತಂದು ಮೊಬೈಲ್ನಲ್ಲಿ ಈ ಉಮಾಪತಿ ಮೇಷ್ಟ್ರಿಗೆ, ರಿಟೈರ್ಡ್ ಹೆಡ್ ಮಾಸ್ಟರ್,
ಹಾಂ. ನಿಮ್ಮ ಪೋಸ್ಟರ್ ಹಾಕಿದ್ರು. ಹ್ಞೂ. ಹಾಂ. ಒಟ್ಟು ಸಂಬಂಧಿಕರೇ ಭಾಳ ಮಂದಿ ಹಾಕಿದ್ರು ಅಂತ ಹೇಳ್ಬಿಡ್ರಿ ಸರ್. ಅದು ಎಲ್ಲಿ ಏನು ಹಾಕಿದ್ರು ಅದನ್ನ ಹೇಳ್ರಿ ಸರ್.
ಮೊಬೈಲ್ನಲ್ಲಿ ಎಲ್ಲ ಕಡೆಗೆ ಪ್ರಚಾರ ಮಾಡಿದ್ರು.
ಹ್ಞೂ. ಹಾಂ ಹಾಂ ಹಾಂ.
ಆಮೇಲೆ ನನ್ನನ್ನು ಕುತ್ತಿಗೆ ಇಲ್ಲದ ಫೋಟೋ ತೆಗೆದು ಅವಮಾನ ಮಾಡಿದರು.
ಹ್ಞೂ. ಮಾಡ್ಯಾರ ಸರ್.
ಆಮೇಲೆ ಅರ್ಧ ದೇಹ ಇಲ್ಲದಂತೆ ಫೋಟೋ ತೆಗೆದು ಅವಮಾನ ಮಾಡ್ಯಾರ.
ಹ್ಞೂ. ಅದನ್ನೆಲ್ಲ ಮೊಬೈಲಾಗ ಹಾಕ್ಯಾರ ಸರ್ ಅವರು?
ಅವೆಲ್ಲ ಫೋಟೋಗಳು ಅದಾವೆ ರೀ, ಎಲ್ಲ ಮೊಬೈಲ್ನಾಗೆಲ್ಲ ಫೋಟೋಗಳದಾವೆ.
ಮೊಬೈಲಾಗೆ. ಹಾಂ ಹಾಂ.
ಹಾಂ
ಅದು ಅಂದ್ರೆ ನೀವು ಡೆತ್ ಆಗಿರೋಂಗೆ ತೆಗೆದ್ರು, ಫೋಟೋ ತೆಗೆದು ಹಾಕಿದ್ರೇನು ಸರ್ ಅದು ವಾಟ್ಸಪ್?
ಹಾಂ ನಾವು ಭಾಷಣ ಮಾಡ್ಬೇಕಾದ್ರೆ
ಹಾಂ, ಅಲ್ಲ ಸರ್, ಅದಲ್ಲ, ಡೆತ್ ಆಗಿರೋ ಅನ್ನೋ ರೀತಿ ಹಾಕಿದ್ರೆ ಯಾರಿಗೆ ಹಾಕಿರಿ ಸರ್? ವಾಟ್ಸಪ್ನಲ್ಲೆಲ್ಲ ಹಾಕಿದ್ರೆ?
ಉಮಾಪತಿ ಮೇಷ್ಟ್ರು ಮೊಬೈಲ್ಗೆ ಹಾಕಿದ್ರು.
ಹ್ಞೂ, ಏನಂತ ಹಾಕಿದ್ರು ಸರ್ ಅದ್ರೊಳಗಡೆ?
ಇವರು ಈ ದಿನ ಬೆಳಗಿನ ಜಾವ 5 ಗಂಟೆಗೆ ದೈವಾಧೀನರಾದರೆಂದು ತಿಳಿಸಲು ವಿಷಾದಿಸುತ್ತೇವೆ.
ಹ್ಞೂ. ಹ್ಞೂ. ಯಾರ ನಂಬರಿಂದ ಆಗಿ ಸರ್ ಅದು?
ಯಾವ ನಂಬರ್ ಗೊತ್ತಿಲ್ಲ.
ಅಲ್ಲ ಅಲ್ಲ, ಒಟ್ಟು ಅದನ್ನು ಅವರೇ ಹಾಕಿದಾರಂತ ನೀವು ಹೇಳಿದ್ರಿ.
ಅವರೇ ಹಾಕ್ಯಾರ.
ಹಾಂ ಹಾಂ ಹಾಂ.
ಇಷ್ಟೆಲ್ಲ ಮಾಡಿದ್ರೆ ಮತ್ತು ಬೇರೆ ಇನ್ಯಾರು ಮಾಡ್ತಾರೆ?
ಹ್ಞೂ ಹ್ಞೂ. ಆಮೇಲೆ ಸರ್ ಹೆಂಗೆ ನಿಮ್ಮನ್ನ ಮತ್ತೆ ಏನು ನೀವು ಮೆಂಬರ್ ಇದ್ದೀರಿ, ನೀವೇನು ವೇದಿಕೆಗೆ ಅವಕಾಶಗಳು ಕೊಡ್ತಿದ್ರ?
ನನಗೆ ಉಮಾಪತಿ ಮೇಷ್ಟ್ರು ನಮ್ಮ ಫ್ರೆಂಡ್ ಅಲ್ಲ, ಉಮಾಪತಿ ಮೇಷ್ಟ್ರು ನನಗೆ ಹೇಳಿದ್ರು, ಹಿಂಗೆ ಹಿಂಗೆ ಹಾಕಿಬಿಟ್ರೆ ಸರ್ ನಿಮಗೆ ಹಾಕಿ 2 ದಿನದಾಗ ಇದನ್ನ ಮಾಡಿಬಿಟ್ರು, ಡಿಲೀಟ್ ಮಾಡಿಬಿಟ್ರು ಅಂತ ಹೇಳಿ.
ಸರಿ ಸರ್ ಸರಿ ಸರ್. ಹ್ಞೂ ಹ್ಞೂ. ಹಾಂ. ಹ್ಞೂ.
ಹಾಂ,
ಹಾಂ ಸರ್, ಮತ್ತೆ ಇನ್ಯಾವ ರೀತಿ ಅವಮಾನ ಆಗಿದೆ ಸರ್ ನಿಮಗೆ?
ಇನ್ನು ಯಾವ ರೀತಿ ನನಗೆ ಸ್ವಚ್ಛಗೊಳಿಸದ ಕುರ್ಚಿ ಹಾಕ್ತಾರೆ, ಕಸ ಧೂಳಿನಿಂದ ಕೂಡಿದ ಕುರ್ಚಿ ಹಾಕ್ತಾರೆ.
ಅದು ಹ್ಞೂ ಸರ್, ನೆಕ್ಸ್ಟ್. ಹ್ಞೂ ಹ್ಞೂ
ಇನ್ನಿದ್ದರಿಗೆಲ್ಲ ಒಳ್ಳೊಳ್ಳೆ ಕುರ್ಚಿ, ಒರೆಸಿದ ಕುರ್ಚಿಗಳು ಹಾಕ್ತಾರೆ.
ಹ್ಞೂ
ಆಮೇಲೆ ನನಗೆ ಹೂವಿನ ಹಾರ ಶಾಲು ಹಾಕಿದರೆ ನನ್ನ ಫೋಟೋ ತೆಗಿಯೋದಿಲ್ಲ.
ಹ್ಞೂ
ಬೇರೆಯವರು ಎಲ್ಲ ಹೂವಿನ ಹಾರ ಹಾಕಿ ಶಾಲು ಹಾಕಿ ಎಲ್ಲ ಫೋಟೋ ತೆಗೆದ್ರು.
ಹ್ಞೂ
ನೀನು ಹಿರಿಯ ನಾಗರಿಕ, 73 ವರ್ಷದವನು, ನಾಮಿನೇಷನ್ ಕೊಡೋಣ ಬಾ ಅಂತಂದು PDO ಕರ್ಕೊಂಡು ಹೋಗಿ ನಾಮಿನೇಷನ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಫೋಟೋ ತೆಗೆದಂಗೆ ಅವಮಾನ ಮಾಡ.
ಹ್ಞೂ ಹ್ಞೂ ಹಾಂ ಮಾಡ ಸರ್, ನೆಕ್ಸ್ಟ್ ಅದೇ.
ಮೆಂಬರ್ ಅಲ್ಲದವರನ್ನು ವೇದಿಕೆಗೆ ಕರೀತಾರೆ.
ಹ್ಞೂ
ಮೆಂಬರಾದ ನನ್ನನ್ನು ಹೊರಗೆ ದೂಡಿ ಮೆಂಬರ್ ಅಲ್ಲದವರಿಂದ ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡಿ, ಪಂಚಾಯತಿಯ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿ ನನ್ನನ್ನು ಅವಮಾನಗೊಳಿಸಿರ್ತಾರೆ.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ. ಓಹ್, ಎಷ್ಟು ಕಾರ್ಯಕ್ರಮ ಆಗ್ಯಾವ ಸರ್ ಆ ಥರ ಅಂದಾಜಾಗಿ? ಅಂದಾಜಾಗಿ ಆ ಥರ ಎಷ್ಟು ಕಾರ್ಯಕ್ರಮ ಮಾಡಿದ್ದಾರೆ ಅವರು?
ಎಲ್ಲ ಕಾರ್ಯಕ್ರಮಗಳನ್ನು ಹಂಗೆ ಮಾಡ್ತಾರೆ.
ಹಾಂ, ಯಾರು ಮೆಂಬರ್ ಅಲ್ಲ ಅಂದರೆ ಯಾರು ಅವರು, ಯಾರ ಕಡೆಯಿಂದ ಉದ್ಘಾಟನೆ ಮಾಡಿಸ್ತಾರೆ ಸರ್ ಮೆಂಬರ್ ಅಲ್ಲದವರು?
ಮೆಂಬರ್ ಅಲ್ಲದವರು ಕೌಲಪ್ಪ, ಮೆಂಬರ್ ಅಲ್ಲದವರು HB Muniyappa, ಶಾಂತಪ್ಪ, ಇವರು ಮೆಂಬರ್ ಅಲ್ಲ.
ಹಾಂ. ಹ್ಞೂ ಹ್ಞೂ. ಇವ್ರು ಹೆಂಗೆ ಸಂಬಂಧ ಸರ್ ಈ ಗ್ರಾಮ ಪಂಚಾಯತ್ಗೆ ಏನು ಸಂಬಂಧ ಇವರು?
ಅವರು ಹೆಂಡ್ತಿ ಮೆಂಬರು, ಅವ್ರ ತಾಯಿ ಶಾಂತನಹಳ್ಳಿ.
ಹಾಂ ಹಾಂ ಸರ್.
ನನ್ನ ಹೊಲ ನನ್ನ ಹೊಲ ನನ್ನ ದಾರಿ ಕಾಮಗಾರಿನ ಮೂವರು ಸೇರಿ, ನಾನು, TM Channabasayya, P Malleshi ಸೇರಿ ಆ ಕಾಮಗಾರಿನ ಮಾಡಿದ್ವಿ.
ಹಾಂ ಹ್ಞೂ ಸರ್.
ಹಾರಕಬಾವಿಲಿಂದ ಆಳು ಕರ್ಕೊಂಡೋಗಿ ಅಲ್ಲಿ ಶಾಂತನಹಳ್ಳಿ ಕೆಲಸ ಮಾಡಿದ್ವಿ. NMR ದುಡ್ಡನ್ನ ಆ TM Channabasayya ಒಬ್ಬತ್ತಿಗೆ ಬಿಡಿಸ್ಕೊಟ್ಟಿದ್ದಾರೆ ಈ ಪಂಚಾಯತಿಯವರು.
ಹ್ಞೂ ಸರ್. ಹ್ಞೂ
ಮೂವರಿಗೂ ಸಮನಾಗಿ ಬಿಡಿಸ್ಕೊಡ್ಬೇಕು.
ಹ್ಞೂ.
ಆ TM Channabasayya ಒಬ್ಬರಿಗೆ ಬಿಡಿಸ್ಕೊಟ್ಟು ನಮ್ಮನ್ನು ಬರೀ ಕೈ ಮಾಡಿ.
ಹ್ಞೂ. ಹೆಂಗೆ ಮಾಡಿದೆ ಸರ್ ಇದು?
ಆಮೇಲೆ ಗ್ರಾಮ ಪಂಚಾಯತಿಗೆ ಪೇಂಟಿಂಗ್ ಮಾಡಿದ ದುಡ್ಡು ಇನ್ನೂ ನನಗೆ ಸಂದಾಯ ಆಗಿಲ್ಲ.
ಎಷ್ಟು ದಿನ ಆಯ್ತು ಸರ್? ಎಷ್ಟು ವರ್ಷ ಆಯಿತು? ಒಂದು ವರ್ಷ ಆಯ್ತು.
ಈಗಲೇ ಒಂದು ವರ್ಷದ ಮೇಲೆ ಆತು, ಇನ್ನು ಬಿಲ್ ಬಂದಿಲ್ಲ, ಈ ಬಿಲ್ ಬಂದಿಲ್ಲ ಹೇಳ್ತಾರೆ.
ಇದು ಬಿಲ್ ಆಗಿಲ್ಲ. ಹ್ಞೂ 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 ಹ್ಞೂ. ಮತ್ತೇನು ಸರ್, ಯಾವ ರೀತಿ ಕಿರುಕುಳ ಸರ್? ಕಿರುಕುಳ ಅಂತ ನೀವು ಆರೋಪ ಮಾಡಕತ್ತೀರಿ, ಯಾವ ರೀತಿ ಕಿರುಕುಳ ಕೊಡ್ತದ ಸರ್ ಅವರು?
ಕಿರುಕುಳ ನನಗೆ ಕಸ ಧೂಳಿನಿಂದ ಕೂಡಿದ ಕುರ್ಚಿ ಹಾಕ್ತಾರೆ, ಬೇರೆಯವರಿಗೆಲ್ಲ ಕ್ಲೀನ್ ಮಾಡಿದ ಕುರ್ಚಿ ಹಾಕ್ತಾರೆ.
ಹ್ಞೂ ಹ್ಞೂ
ಬಾರಪ್ಪ, ನೀನು ಯಜಮಾನದಿ, 73 ವರ್ಷದ ಹಿರಿಯ ನಾಗರಿಕ, ಈ ಅಧ್ಯಕ್ಷರ ಚುನಾವಣೆಯಲ್ಲಿ ನಾಮಪತ್ರ ಕೊಡೋಕೆ ಜೊತೆಗೆ ಬಾ ಅಂತ ಕರ್ಕೊಂಡೋಗಿ ನಾಮಪತ್ರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನು ಫೋಟೋ ತೆಗೆದಂಗೆ ಅವಮಾನ ಮಾಡೋದು. ಬೇರೆಯವರೆಲ್ಲ ಫೋಟೋಗಳು ತೆಗ್ದಾರೆ. ಆಮೇಲೆ ಎಲ್ಲರಿಗೂ ಹೂವಿನ ಹಾರ ಹಾಕಿ ಶಾಲು ಹೊದಿಸಿ ಫೋಟೋ ತೆಗ್ದಾರೆ. ನನಗೆ ಹೂವಿನ ಹಾರ ಹಾಕಿದರು, ಶಾಲು ಹಾಕಿದರು, ಆದ್ರೆ ನನ್ನ ಫೋಟೋ ತೆಗಿಲಿಲ್ಲ.
ಅವಮಾನ
ಈ ರೀತಿ ಅವಮಾನ ಮಾಡಿದ. ಆಮೇಲೆ ಪ್ರಾರ್ಥನೆ ಮಾಡ್ಬೇಕಾರೆ, ಭಾಷಣ ಮಾಡ್ಬೇಕಾರೆ ನನಗೆ ಕುತ್ತಿಗೆ ಇಲ್ಲದ, ರುಂಡ ಇಲ್ಲದ ಫೋಟೋ ತೆಗೆದು ಅವಮಾನ ಮಾಡಿದ್ರು. ಆಮೇಲೆ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೈಕ್ ಆಫ್ ಮಾಡಿ, PDO mic off ಮಾಡಿ ನನಗೆ ಅವಮಾನ ಮಾಡಿ. ಪೂರ್ವ ಸಿದ್ಧತಾ ಸಭೆಯಲ್ಲಿ ನೀವು ಪ್ರಾರ್ಥನೆ ಆಡ್ರಿ ಅಂತ ನನಗೆ ನೇಮಕ ಮಾಡಿ ನಾನು ತಯಾರಾಗಿ ವೇದಿಕೆಗೆ ಹೋದ ಮೇಲೆ ನನ್ನನ್ನು ಬಿಟ್ಟು ಬೇರೆಯವ್ರ ಕೂಟ ಆಡಿಸಿ ನನಗೆ ಅವಮಾನ ಮಾಡಿ.
ಓಹೋ.
ಇಂಥ ತಾರತಮ್ಯ, ಅನ್ಯಾಯ, ಅಪಮಾನ, ಅವಮಾನ ಈ ರೀತಿ ಮೊದಲಿಂದ ಕೊನೆಯವರೆಗೂ ಮಾಡ್ತಲೇ ಬಂದರು.
ಈ ಸಂಬಂಧಪಟ್ಟಂಗೆ ಯಾರು ಕಂಪ್ಲೇಂಟ್ ಕೊಟ್ಟರು ಸರ್? ಯಾರಿಗಾರು ಏನು
ನಾನು ಸಂಬಂಧಪಟ್ಟವರಿಗೆ ಪೊಲೀಸ್ನರಿಗೆ ಕೊಟ್ಟಿದ್ದೆ, ಹೊಸಳ್ಳಿ ಪೊಲೀಸ್ ಸ್ಟೇಷನಿಗೆ ಕೊಟ್ಟಿದ್ದೆ. ಆಮೇಲೆ ಈಗ SP ಕೊಟ್ಟಿದ್ದೀನಿ, ಆಮೇಲೆ CS ಕೊಟ್ಟೀನಿ, ಆಮೇಲೆ ಸಮಾಜ ಕಲ್ಯಾಣ ಅಧಿಕಾರಿ ಜಂಟಿ ನಿರ್ದೇಶಕರಿಗೆ ಕೊಟ್ಟಿದ್ದೀನಿ.
ಇಲ್ಲಿ ತಾಲೂಕ್ ಪಂಚಾಯತಿ ಸರ್?
ಗ್ರಾಮ ಇಲ್ಲಿ ಇವಾಗ ಕೂಡ ಕೊಟ್ಟಿದ್ದೀನಿ.
ಕೂಡ್ಲಿಗಿ EO ಕೊಟ್ಟಿದ್ದೀರಿ?
ಕೂಡ್ಲಿಗಿ EO ಕೊಟ್ಟಿದ್ದೀವಿ.
ಏನು ಕ್ರಮ ಕೈಗೊಂಡ್ರು?
ಏನು ಅವ್ರೇನು ಐತ ಅಂದ್ರಲ್ಲ. ಯಾವ
ಎಷ್ಟು ದಿನ ಆಯ್ತು ಸರ್ ನೀವೆಲ್ಲ ಕಂಪ್ಲೇಂಟ್ ಕೊಟ್ಟು?
ಕಂಪ್ಲೇಂಟ್ ಕೊಟ್ಟಲ್ಲಿ 28ನೇ ತಾರೀಕಿಗೆ ಕೊಟ್ಟಿದ್ದೀನಿ ನಾನು, 7ನೇ ತಿಂಗಳು 28ನೇ ತಾರೀಕಿಗೆ ಕೊಟ್ಟಿದ್ದೀನಿ.
ಇದುವರೆಗೆ ಏನಾದ್ರು ರಿಪ್ಲೈ ಬಂದೈತಾ?
ಇದುವರೆಗೂ ನಮಗೆ ಏನೂ ಬಂದೇ ಇಲ್ಲ.
ಕೂಡ್ಲಿಗಿ DYSP ಏನಾದ್ರು ಹೇಳಿರಾ?
ಹಾಂ,
ಕೂಡ್ಲಿಗಿ ಯಾರು ಪೊಲೀಸರು ಯಾರಾದರೂ ಕೂಡ್ಲಿಗಿಯಲ್ಲಿ ಆಗಲಿ ಪೊಲೀಸು ಇದಕ್ಕೆ ಯಾವ್ದಾದ್ರು ಇಲಾಖೆಗೆ ಸಂಬಂಧಪಟ್ಟ ಯಾರಿಗಾರು ಹೇಳಿರಾ?
ಕೂಡ್ಲಿಗಿ ಕೂಡ್ಲಿಗಿ ಯಾರಿಗೆ ಹೇಳಿಲ್ಲ.
ಹಾಂ ಹಾಂ, ಹೊಸಳ್ಳಿ ಸ್ಟೇಷನ್ ಇದಕ್ಕೆ ಗಮನ ಕೊಟ್ಟಿರಿ? ಹೊಸಳ್ಳಿ ಪೊಲೀಸ್ ಸ್ಟೇಷನ್ಗೆ ಗಮನ ಹಾಂ, ಮತ್ತೆ ಯಾರಿಗೆ ಪೊಲೀಸರಿಗೆ ಅಂದ್ರೆ ಸರ್?
ಅಲ್ಲಿ ನಾನು ಹೋಗಿಲ್ಲ. SP ಕೊಟ್ಟಿದ್ನಲ್ಲ, SP ಕೊಟ್ಟಿದ್ನಲ್ಲ, ಅವರು ಅಲ್ಲಿಗೆ ಹೊಸಳ್ಳಿ ಪೊಲೀಸ್ ಸ್ಟೇಷನಿಗೆ ಕಳಿಸ್ಯಾರ.
ಹಾಂ, ಹಾಂ ಹಾಂ ಹಾಂ, ನಿಮ್ಮನ್ನೇನು ಕರೆಸಿದ್ರು ಅವ್ರು ಪೊಲೀಸರು?
ಕರೆಸಿಲ್ಲ, ನಮಗೇನು ಮಾಹಿತಿನೇ ಕೊಟ್ಟಿಲ್ಲ.
ಹಾಂ ಹಾಂ,
ನಾನು ಬರ್ತತ್ ಬಿಡು ಬರ್ತತ್ ಬಿಡು ಅಂತ ನಾನು ಹಂಗೆ ಕಾದ್ಕೊಂತ ಇದ್ದೆ.
ಎಲ್ಲ ಸರ್, ಮತ್ತಿನ್ನೇನು ಇನ್ನೇನು?
ಇದೆಲ್ಲದಕ್ಕಿಂತ ಮುಂಚೆ ಫಸ್ಟಿಗೆ ಅವಮಾನ ಮಾಡಿದಾಗ ಅವಾಗ ಹೊಸಳ್ಳಿ ಪೊಲೀಸ್ ಸ್ಟೇಷನಿಗೆ ಕೊಟ್ಟಿದ್ದೆ.
ಕೊಟ್ಟಿದ್ರೆ ಅವಾಗ ಎಷ್ಟು ದಿನ ಆಯ್ತು ಸರ್ ಅಲ್ಲೇ ಕೊಟ್ಟು? ಅದು ಎಷ್ಟು ದಿನ?
ಕೊಟ್ಟಲ್ಲೇ ಒಂದು 2 ವರ್ಷ ಆಯ್ತು.
2 ವರ್ಷ ಆಯಿತು. 2 ವರ್ಷದಿಂದ ಏನು ಮಾಡಿಲ್ಲ?
ಅವಾಗ ಅವರು ಏನು ಮಾಡಲಿಲ್ಲ. ಈ ಊರುಗಳವ್ರು ಏನು ಮಾಡಿದ್ರು, ಏನಪ್ಪ ಊರು ನಮ್ಮ ಮಾತು ಕೇಳು, ಇದೊಂದು ಸಲ ಸುಧಾರಿಸ್ಬಿಡು, ಮುಂದೆ ಏನಾರು ಮಾಡಿದ್ರೆ ಇದು ಮಾಡೋಣ ಅಂತ ಹೇಳಿ ರಾಜ ಆಗ್ರಿ ಅಂತಂದು ಆ ಶೇಖರಪ್ಪ, ಆದಿಮನೆ ಸಿದ್ಧಲಿಂಗಪ್ಪ ದೊಡ್ಡ ಮನುಷ್ಯರು ಬಂದು ನನ್ನ ಹೊಸಳ್ಳಿ ಕರ್ಕೊಂಡೋಗಿ ರಾಜಿ ಮಾಡಿಸಿದ್ರು.
ಅವಾಗ ಯಾರಿದ್ರು ಸರ್?
ಮೊದಲು ಸರ್?
ಸಬ್ ಇನ್ಸ್ಪೆಕ್ಟರ್ ಯಾರಿದ್ರು ಅವಾಗ? ಸಬ್ ಇನ್ಸ್ಪೆಕ್ಟರ್ ಯಾರಿದ್ರು ಅವಾಗ?
ಯರಿಯಪ್ಪ ಅಂತ ಇದ್ರು ಸಬ್ ಇನ್ಸ್ಪೆಕ್ಟ್ರು.
ಹಾಂ ಅವಾಗ ರಾಜಿ ಪಂಚಾಯತಿ ಮಾಡಿಸಿದ್ರು?
ಹಾಂ. ಹಾಂ.
ರಾಜಿ ಪಂಚಾಯತಿ ಮಾಡಿಸಿದ್ರ?
ರಾಜಿ ಇವರು ಊರಗಳವ್ರು ಬಂದು ಅಲ್ಲಿ ಸೈನ್ ಮಾಡಿಸಿ ರಾಜಿ ಮಾಡಿಸಿದ್ರು.
ಯಾರ ವಿರುದ್ಧ ಕೊಟ್ಟಿದ್ರಿ ನೀವು ದೂರು?
ಹ್ಞೂ.
ದೂರು ಯಾರ ವಿರುದ್ಧ ಕೊಟ್ಟಿದ್ರಿ ಅವಾಗ?
ಏನಪ್ಪ?
ದೂರು ಯಾರ ವಿರುದ್ಧ ಕೊಟ್ಟಿದ್ರಿ ಸರ್? ಯಾರ ವಿರುದ್ಧ ಕೊಟ್ಟಿದ್ರಿ ನೀವು?
ದೂರ್ನ PDOರ ಮೇಲೆ.
PDO ಯಾರಿದ್ರು ಅವಾಗ?
PDO ಈತ ಇದ್ದ, ಈರಣ್ಣ, ಜಿ ವೀರಣ್ಣ ಇದ್ದ, ಈತ ಇದ್ದ, ಇವರು ನಾಲ್ವರು ಇದ್ದರು.
ವೀರಣ್ಣನ? ಹಾಂ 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 ಹ್ಞೂ ಹ್ಞೂ ಕೊಟ್ಟಿದ್ರೇನು ಸರ್?
ಹಾಂ, ಇವ್ರ ಮೇಲೇ ಕೊಟ್ಟಿದ್ದೆ. ಹಾಂ.
ಸರ್, ಇದೇ ಈಗ ನೆಕ್ಸ್ಟ್ ಏನು ನಿಮ್ಮ ಹಂತ ಯಾವುದು ಹೋರಾಟ? ಈಗ ನಿಮಗೆ ಆಗಿರ್ತಕ್ಕಂಥ ಕಿರುಕುಳ ವಿರುದ್ಧ ಯಾವ ಹೋರಾಟ ಮಾಡ್ತಿದ್ರಿ ನೀವು? ಯಾವ ರೀತಿ ಹೋರಾಟ ಮಾಡ್ತಿದ್ದೀರಿ?
ಈಗ ನನಗೆ ಆಗಿರ್ತಕ್ಕಂಥ ಕಿರುಕುಳ ಯಾರಿಗೇನು ಹೇಳಿದರು, ಯಾರಿಗೆ ಕೊಟ್ಟರು ನನಗೇನು ಇದು ಸಿಗಲೇ ಇಲ್ಲ.
ಹಾಂ.
ಅದಕ್ಕೆ SC ಆಗಿ ಹುಟ್ಟಬಾರದು, ಇನ್ನು ಮುಂದೆ ಹುಟ್ಟೋರಿಗೆ ಕೂಡ ನೀವು SC ಆಗಿ ಹುಟ್ಟಬಾಡ್ರಿ ಅಂತ ನಾನು ಹೇಳಿ ಈಗ ನಾನು ಸುಮ್ಮನೆ.
ಹಾಂ. ಹಾಂ ಸರ್. ಹ್ಞೂ ಸರ್. ಹಾಂ ಸರ್, ಅದೇ ಸರ್, ಅದೇ ಸರ್. ಇದು ನೀವು ಯಾರಿಗೆ ಕೊಟ್ಟಿರಿ ಸರ್ ದೂರು ಇದು? ಈಗ ದೂರು ಯಾರ್ಯಾರಿಗೆ ಕೊಟ್ಟಿರಿ ಸರ್ ಈಗ?
ಹ್ಞೂ. ಇದನ್ನು
ಹಾಂ ಸರ್. ಈಗ ದೂರು ಯಾರ್ಯಾರಿಗೆ ಕೊಟ್ಟಿರಿ ಸರ್ ನೀವು?
ದೂರು
ಹಾಂ ಸರ್, ತೋರಿಸಿ ಸರ್.
SP, ಆಮೇಲೆ CS, ಆಮೇಲೆ ಜಂಟಿ ನಿರ್ದೇಶಕರು, ಆಮೇಲೆ ಜಂಟಿ ನಿರ್ದೇಶಕರು ಅಷ್ಟೇ ಕೊಟ್ಟಿರೋದು ಈ ಸದ್ಯ.
ಹ್ಞೂ. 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 ಹ್ಞೂ ಹ್ಞೂ.
ಹಾಂ.
ಇದು ಸರ್, ಇದು ಯಾರಿಗೆ ಸರ್ ಅದು?
ಇದಕ್ಕಿಂತ ಮುಂಚೆ ಎಲ್ಲರಿಗೂ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ. ಯಾರ್ಯಾರು ಸರ್ ಎಲ್ಲರಿಗೆ ಅಂದರೆ?
ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೀನಿ, ಏನಪ್ಪ CSಗೂ ಕೊಟ್ಟಿದ್ದೀನಿ, ಹಾಂ, ಪೊಲೀಸ್ನರಿಗೂ ಕೊಟ್ಟಿದ್ದೀನಿ.
ಹ್ಞೂ. ಹ್ಞೂ. ಎಷ್ಟು ದಿನ ಹಿಂದೆ ಕೊಟ್ಟಿದ್ರಿ? ಎಷ್ಟು ದಿನದ ಹಿಂದೆ? ಎಷ್ಟು ದಿನದ ಹಿಂದೆ ಸರ್?
ಹ್ಞೂ.
ಎಷ್ಟು ದಿನದ ಹಿಂದೆ ಕೊಟ್ಟಿದ್ರಿ?
ಈಗ 2 ವರ್ಷದ ಮುಂಚೆ.
ಹಾಂ, ಏನಾಯ್ತು? ಏನಾರು ಆಯ್ತು ಅವಾಗ?
ಅವಾಗ ಏನೋ ಆಗಲೇ ಎನ್ಕ್ವೈರಿ ಮಾಡಿದರು, ಸುಮ್ಮನೆ ಆಗಿಬಿಟ್ರು.
ಹ್ಞೂ ಹ್ಞೂ. ಇದು ಏನು ಸರ್ ಇದು ದೂರು ರೆಡಿ ಮಾಡಿದ್ರಲ್ಲ, ಏನು ಇದು?
ಅಂಜಿನಪ್ಪ
ಯಾರಿಗೆ ತೋರಿಸ್ರಿ ಸರ್.
ಇದ
ತೋರಿಸ್ರಿ ಸರ್, ಹಿಂಗೆ ಇಟ್ಕೊಂಡ್ರಿ. ಹ್ಞೂ, ಯಾರು ಸರ್ ದೂರ ಅದು? ಇದೇನು ದೂರ ಇದು? ಸರಿ ಸರ್.
Doctor Mahalingappa C, retired vice principal ಹಾಗೂ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯ, ತಂದೆ ಸಿ ಗೋಣೆಪ್ಪ, ಹಾರಕಬಾವಿ, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ.
ಸರ್, ಏನು ಸರ್ ಪ್ರಾಬ್ಲಮ್ಮು? ಯಾವ ರೀತಿ ನಿಮಗೆ ಏನು ಸಮಸ್ಯೆ ಆಗಿದೆ?
ನನಗೆ ಮತದಾರರು ಓಟ್ ಹಾಕಿ ನನ್ನನ್ನು ಸದಸ್ಯನನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ನಾನು ಮೆಂಬರಾಗಿ ಪಂಚಾಯಿತಿ ಒಳಗೆ ಕಾಲಿಡ್ತಿದ್ದಂಗೆ ಎಚ್ ಶಾಂತವೀರಪ್ಪ ಅಂಬಾತ ನನಗೆ ಮೊದಲಿನ ಪ್ರಾರಂಭದಿಂದಲೂ ಇಲ್ಲಿಯವರೆಗೂ ಒಂದಲ್ಲ ಒಂದು ರೀತಿಯ ಕಿರುಕುಳ ಕೊಟ್ಕೊಂತಲೇ ಬಂದು.
ಶಾಂತಿವೀರಪ್ಪರ ತಂದೆ ಹೆಸರು ಸರ್?
ಎಚ್ ಮಂಜುನಾಥ.
ತಾಯಿಯರು ಸರ್?
ತಾಯಿ ಹೆಸರು ಬಸಮ್ಮ ಎಚ್.
ಆಯಮ್ಮ ಏನಿದ್ರು ಸರ್?
ತಾಯಮ್ಮ ಈಗ ಮಾಜಿ ಅಧ್ಯಕ್ಷರು.
ಹ್ಞೂ ಸರ್. ಹಾಲಿ?
ಹಾಲಿ ಸದಸ್ಯರು ಈಗ.
ಸದಸ್ಯರು. ಹಾಂ ಸರ್. ಸರ್ ಏನು ಸರ್, ಯಾವ ರೀತಿ ಅವರಿಂದ ಕಿರುಕುಳ ನಿಮಗೆ?
ನನ್ನ ಹೆಸರು ಒಂದನೇ ನಂಬರ್ನಾಗಿತ್ತು.
ಹಾಂ ಸರ್.
ನನ್ನ ಹೆಸರು ಡಾಕ್ಟರ್ ಮಹಾಲಿಂಗಪ್ಪ ಸಿ ಅಂತ ಇತ್ತು.
ಸರಿ. ಫಸ್ಟಿಗೆ ಇತ್ತೇನು ಸರ್?
ಫಸ್ಟಿಗೆ ಇತ್ತು.
ಹಾಂ ಹಾಂ.
ಅದು ನಾವು ಒಂದನೇ ನಂಬರ್ನಾಗಿದ್ದು ಅವರಮ್ಮನ ನಂಬರ್ ಕೆಳಗಿತ್ತು, ಎಲ್ಲರಿಗಿಂತ ಕೆಳಗಿತ್ತು.
ಹ್ಞೂ.
ಶಾಂತವೀರಪ್ಪ ಏನು ಮಾಡಿದ, ನನ್ನ ಹೆಸರು ಕೆಳಗೆ ಹಾಕಿ ಅವ್ರ ತಾಯಿ ಹೆಸರನ್ನ ಮೇಲೆ ಹಾಕಿ ಇದು ಮಾಡಿದರು.
ಹ್ಞೂ. ಹ್ಞೂ. ಹ್ಞೂ.
ನಾನು ಏನು ಮಾಡಿದೆ, PDOರಿಗೆ ಈ ರಿಪೋರ್ಟ್ ಮಾಡಿದೆ ನಾನು.
ಹ್ಞೂ.
ನನ್ನ ಹೆಸರು ಒಂದನೇ ನಂಬರ್ ಇದ್ದಿದ್ದು ಯಾಕೆ ನಂದು ಯಾಕೆ ಕೆಳಗೆ ಹಾಕಿದ್ರಿ ಅಂತಂದು ನಾನು ಅಬ್ಜೆಕ್ಷನ್ ಮಾಡಿ ನನ್ನ ಹೆಸರು ಮತ್ತೆ ಮೇಲೆ ಬರೋಂಗೆ ಮಾಡಿದೆ.
ಹ್ಞೂ. ಹ್ಞೂ. ಮಾಡಿದ್ರಿ? ಹಾಂ ಸರ್.
ಅವತ್ತಿಲಿದ್ದ ಒಂದಲ್ಲ ಒಂದು ರೀತಿಯ ಕಿರುಕುಳ ಮಾಡ್ಕ್ಯಂತಲೇ ಮಾಡ್ಕ್ಯಂತಲೇ ಬರ್ತಾ ಇದಾರೆ.
ಯಾರು ಸರ್?
ಯಾರು? ಶಾಂತವೀರಪ್ಪ ಮತ್ತು ಅವು ನಾಲ್ಕು ಅವರು ಬೆಂಬಲಿಗರು, PDOರು.
ಯಾರು ಸರ್ ಹೆಸರು? ಹೆಸರು ಸರ್? PDO ಹೆಸರೇನು ಸರ್?
PDOರು ಇವರೆಲ್ಲ ಸೇರ್ಕೊಂಡು.
PDO ಹೆಸರು ಸರ್? PDO ಹೆಸರು?
G Veeranna.
PDO.
ಹಾಂ, PDO Incharge PDO.
ಹಾಂ sir. ಹಾಂ ಹಾಂ.
ಹಾಂ.
ಹಾಂ ಸರ್, ಮತ್ತೆ ಇನ್ನೊಬ್ರು ನಾಲ್ಕು ಮಂದಿ ಸರ್?
ಎ ಕೌಲಪ್ಪ.
ಹಾಂ.
ಆಮೇಲೆ ಬಿಲ್ ಕಲೆಕ್ಟ್ರ್ KG Ajjayya.
ಹ್ಞೂ.
ಆಮೇಲೆ HB Muniyappa, D Shekharappa.
ಹ್ಞೂ. ಇವರೆಲ್ಲ ಏನು ಸರ್ ಇವರೇನು ಸರ್, ಇವ್ರೇನು ಮೆಂಬರನಾ ಅಥವಾ ಗ್ರಾಮ ಪಂಚಾಯತಿ ಇದ್ರಾಗ ಅದಾರ ಅಥವಾ ಏನು ಸರ್ ಇವರು?
ಇವರೆಲ್ಲ ಒಂದಾಗಿ. ಮೆಂಬರ್ ಅಂದರೆ
ಸಿಬ್ಬಂದಿನಾ ಅಥವಾ ಏನು ಸರ್ ಇವ್ರು ಯಾರು ಇವರು? ಗ್ರಾಮಸ್ಥರ, ಗ್ರಾಮದ ಮುಖಂಡರ?
ಬಸಮ್ಮ ಮೆಂಬರು.
ಹಾಂ ಸರ್. ಅಲ್ಲ ಸರ್, ಈಗ ಇನ್ನೊಂದು ಅಲ್ಲ.
ಶಾಂತವೀರಪ್ಪ ಮೆಂಬರ್ ಅಲ್ಲ, ಮಗ.
ಹಾಂ ಸರ್. ಅಲ್ಲ, ಇವ್ರು ನಾಲ್ಕು ಮಂದಿ ಸರ್.
ಇವ್ರು ನಾಲ್ಕು ಮಂದಿಗೆ ಒಬ್ಬರು ಬಿಲ್ ಕಲೆಕ್ಟ್ರು.
ಹಾಂ, ಇನ್ನೊಬ್ಬರು, ಇನ್ನು ಮೂವರು ಸರ್?
ಇನ್ನೊಬ್ಬ PDO.
ಹ್ಞೂ.
ಇನ್ನೊಬ್ಬರು ಹೆಂಡ್ತಿ ಚೇರ್ಮನ್ನು.
ಚೇನು. ಹಾಂ ಹಾಂ.
ಈತ HB Muniyappa ಅಮ್ಮನ ಗಂಡ ಈತ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಮೆಂಬರ್ ಅವ್ರ ಹೆಣ್ಮಕ್ಳೆಲ್ಲ ಮೆಂಬರ್ಸ್ ಅದಾರ.
ಅವ್ರ ಹೆಣ್ಮಕ್ಳು ಮೆಂಬರ್.
ಓ, ಅವರೆಲ್ಲ ಮೂವರು ಹೆಣ್ಮಕ್ಳು ಹೆಸ್ರು ಹೇಳಿರಲ್ಲ, ಅವರೆಲ್ಲ ಅವ್ರ ಹೆಣ್ಮಕ್ಳೆಲ್ಲ ಮೆಂಬರ್ಗಳು.
ಹಾಂ ಹಾಂ ಹಾಂ.
ಓ, ಅವ್ರ ಹೆಣ್ಮಕ್ಳು ಸದಸ್ಯರಿದ್ದಾರೆ ಏನು ಸರ್ ಅವರೆಲ್ಲರೂ?
ಸದಸ್ಯ ಹೆಣ್ಮಕ್ಳು.
ಓಹೋ, ಅವ್ರ ಬದಲಾಗಿ ಇವ್ರದ್ದೆಲ್ಲ ಅಲ್ಲಿ.
ಹಾಂ, ಡಿ ಶೇಖರಪ್ಪ ಮಾಜಿ ಉಪಾಧ್ಯಕ್ಷ, ಈಗ ಸದಸ್ಯ ಈಗ.
ಹಾಂ ಹಾಂ ಹಾಂ. ಗ್ರಾಮ ಪಂಚಾಯತಿ ಹಾಲಿ ಸದಸ್ಯ ಅಂದ್ರೆ ಅವರನ್ನ ಅವ್ರ ಹೆಣ್ಮಕ್ಳು ಸರ್?
ಆತ ಆತ ಸದಸ್ಯ.
ಆತನೇ. ಓಕೆ ಓಕೆ.
ಹಾಂ.
ಹಾಂ.
ಈಗ ಇವರೆಲ್ಲರೂ ಒಂದಾಗಿ ನಮ್ಮ ಪೂರ್ವಿಲಿಂದ ಬಂದಿರತಕ್ಕಂಥ ಮನೆ ಜಾಗ ಅದನ್ನು ಬೇರೆಯವರಿಗೆ ಅದ್ರಾಗ ಅಕ್ರಮವಾಗಿ ಮನೆ ಕಟ್ಟಿಸಿಕೊಟ್ಟದು.
ಹ್ಞೂ. ಹ್ಞೂ. ಎಷ್ಟು ಸೈಜ್ ಸರ್ ಅದು?
ಹಾಂ, ವಿಸ್ತೀರ್ಣ 50 ಇಂಟು 60.
ವಿಸ್ತೀರ್ಣ ಎಷ್ಟು ಸರ್? ವಿಸ್ತೀರ್ಣ 50-60 ಸೈಜಿಂದು.
60.
ಹ್ಞೂ ಹ್ಞೂ. ದಾಖಲಾತಿ ಎಲ್ಲ ಇದಾವೆ ಸರ್ ನಿಮ್ಮ ಹೆಸರಿಂದ ದಾಖಲಾತಿ ಎಲ್ಲ ಇದಾವೆ?
ಹಾಂ, ನನ್ನ ಹೆಸರು ಎಲ್ಲ ದಾಖಲಾತಿಗಳದಾವೆ, ಲೈಸೆನ್ಸ್ ಅದಾವೆ, ಚಕ್ಬಂದಿ ಐತೆ.
ಹ್ಞೂ ಹ್ಞೂ. ಹ್ಞೂ. ನಿಮ್ಮ ಗಮನಕ್ಕೆ ಬಂದಿಲ್ಲ ಸರ್ ಅದು?
ಹಾಂ ಹಾಂ, ನನ್ನ ಗಮನಕ್ಕೆ ಬರದಂಗೆ ಮಾಡಿದ್ದಾರೆ.
ನಿಮ್ಮ ಗಮನಕ್ಕೆ ಬಂದಿಲ್ಲ ಹಂಗೆ ಮಾಡಿದ್ದಾರೆ? ಬೇರೆ ಹೆಸ್ರಿಗೆ ಅಂದ್ರೆ ಸರ್ ಯಾರ ಹೆಸ್ರಿಗೆ ಮಾಡ್ಯಾರ ಸರ್?
ಆಮೇಲೆ
ನಿಮ್ಮ ಯಾರ ಹೆಸ್ರು ಮಾಡ್ಯಾರ ಸರ್? ನಿಮ್ಮ ಜಾಗನ ಯಾರ ಹೆಸ್ರಿಗೆ ಮಾಡಿದ್ದಾರೆ?
ನನ್ನ ಜಾಗದಾಗ ಒಂದು ಸ್ವಲ್ಪ ಭಾಗ, ಒಂದು ಸ್ವಲ್ಪ ಭಾಗನ ಛಲವಾದಿ ಚೌಡಪ್ಪ ತಂದೆ ಮೂಗಪ್ಪ, ಈ ನಮ್ಮ ಪಕ್ಕದಾಗಿರೋರಿಗೆ ಮಾಡಿ ಮನೆ ಕಟ್ಸಿಬಿಟ್ಟದ.
ಹಾಂ ಹಾಂ ಹಾಂ. ಎಷ್ಟು? ಹಾಂ. ಹ್ಞೂ ಹ್ಞೂ. ಓ, ಹತ್ರ ಅಟ್ಯಾಚ್ಡ್ ಇರೋರಿಗೆ.
ಆ ಟೈಪ್ ಇರೋದು.
ಹಾಂ ಹಾಂ. ಅದು ಎಷ್ಟು ಜಾಗ ಸರ್? ಅದರ ಎಷ್ಟು ಜಾಗನ ಅಕ್ರಮ ಮಾಡಿದ್ದಾರೆ?
ನಮ್ಮ ಜಾಗದ ಪಶ್ಚಿಮ ದಿಕ್ಕಿಗೆ, ನಮ್ಮ ಜಾಗದ ಪಶ್ಚಿಮ ದಿಕ್ಕಿಗೆ
ಹಾಂ, ಎಷ್ಟು ಜಾಗ ಸರ್? ಒಂದು ಅರ್ಧಕ್ಕೆ? ಅರ್ಧನಾ ಎಷ್ಟಾಗಿದೆ ಸರ್? ಎಷ್ಟು ಜಾಗ? ಅರ್ಧನಾ, ಕಾಲು ಭಾಗ ಎಷ್ಟಾಗಿದೆ?
ಒಂದು 5 ಮೊಳ,
ಹಾಂ ಸರ್. ಅಲ್ಲಲ್ಲ, ಟೋಟಲ್ ವಿಸ್ತೀರ್ಣದಲ್ಲಿ, ಟೋಟಲ್ ಸೈಜಲ್ಲಿ ಎಷ್ಟು ಸರ್? ಒಂದು ಅರ್ಧ ಆಗಿರ್ಬೋದು, ಕಾಲು ಭಾಗ ಆಗಿರ್ಬೋದು.
ನಮ್ಮದು 50 ಇಂಟು 60 ಐತ್ರ, ಅದರೊಳಗೆ ಒಂದು 5 ಮೊಳ ಉದ್ದ, ಒಂದು 5 ಮೊಳ ಅಗಲ, ಇದನ್ನು ಜಾಗನ ಅವರು ಅಕ್ರಮ ಮಾಡಿ ಅವ್ರ ಹೆಸರಿಗೆ ಮಾಡಿ ಇದು ಮಾಡಿದ್ದಾರೆ.
ಹ್ಞೂ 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 ಹ್ಞೂ. ಓಹೋ, ಅವ್ರ ಹೆಸರಿಗೆ ಮಾಡಿಸ್ಕೊಟ್ಟಾರ ಸರ್?
ಹಾಂ, ಅವ್ರಿಗೆ ಮಾಡಿಸಿ
ನಿಮ್ಮ ಸಹಿ ಇಲ್ದಲೆ ಹೆಂಗೆ ಸಾಧ್ಯ ಸರ್?
ಅದು ಹೆಂಗೆ ಮಾಡಿದ್ರೆ ಅವ್ರಿಗೆ ಏನು?
ಫೋರ್ಜರಿ ಮಾಡಿದಾರಾ?
ಹಾಂ,
ನಿಮ್ಮ ಹೆಸರು ಫೋರ್ಜರಿ ಮಾಡಿದಾರೆ, ಹೆಂಗೆ ಮಾಡಿದ್ದಾರೆ ಮತ್ತೆ?
ಇಲ್ಲ, ಫೋರ್ಜರಿ ಏನು ಮಾಡಿಲ್ಲ.
ಮತ್ತು ಸಹಿ ಇಲ್ದಂಗೆ ಹೆಂಗೆ ಕೊಡ್ತಾರೆ ಸರ್?
ಅವರು ಕೂಡ ಅವಾಗ 90ರಾಗ ಸೇರಿದ್ರು ಅಂತ ಮಾಡ್ಕೊಂಡಾರ. ಹಳೆ ರೆಕಾರ್ಡ್ ಏನೋ ತಿದ್ದುಪಡಿ ಮಾಡ್ಕೊಂಡು ಮಾಡಿದ್ದಾರೆ ಇದು.
ಹಾಂ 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 ಹಾಂ. ಎಷ್ಟು ವರ್ಷದಿಂದ ಸರ್ ಅವ್ರ ಹೆಸ್ರಿಗೆ ಆಗಿರೋದು ಈಗ ಜಾಗ?
ಹ್ಞೂ,
ಎಷ್ಟು ವರ್ಷದಿಂದ ಅವ್ರ ಹೆಸ್ರಿಗೆ ಆಗಿರೋದು ನಿಮ್ಮ ಗಮನಕ್ಕೆ ಬಂದಂಗೆ?
ಜಾಗ ಅವ್ರ ಹೆಸರಿಗೆ ಆಗಿಲ್ಲ.
ಆಗಿಲ್ಲ. ಮತ್ತು ಮಾಡಿ ಸರ್ ಕೊಟ್ರು ಅಂದ್ರೆ ಸರ್?
ಇತ್ತೀಚೆಗೆ ನಮಗೆ ಗೊತ್ತಾಗಂಗೆ ಒಳಗೆ ಯಾವಾಗ ಮಾಡ್ಯಾರ ಏನೋ ಗೊತ್ತಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ. ನಿಮ್ಮ ಗಮನಕ್ಕೆ ಬಂದು ಎಷ್ಟು ದಿನ ಆಯ್ತು ಸರ್?
ನಂದು ರೆಕಾರ್ಡ್ ಇರೋದು 92 93ರಿಂದ ಇಲ್ಲಿಯವರೆಗೂ ನನ್ನ ಹೆಸರಿಗೆ ಐತೆ.
ಹಾಂ, ಮತ್ತು ಅವ್ರ ಹೆಸ್ರಿಗೆ?
50 50 60 ಅಳತೆ ಐತೆ.
ಹಾಂ,
ಆಮೇಲೆ ಕಂದಾಯ ರಸೀದಿಗಳದಾವ.
ಐದಾವೆ ಸರ್. ಅಲ್ಲ, ಈಗ ಯಾರು ಯಾರ ಹೆಸ್ರಿಂದ ಬರ್ಕೊಟ್ರು ಅಂದ್ರಲ್ಲ, ಅದನ್ನ ಹೆಂಗೆ ಮಾಡಿ, ಯಾವ ಆಧಾರದಲ್ಲಿ ಸರ್ ಈಗ ಅವ್ರ ಹೆಸ್ರಿಗೆ ಮಾಡಿ ಕೊಟ್ರು?
ಆಮೇಲೆ ಮನೆ ಆತ ಈಗ ಹೇಳೋದು ಏನು ಹೇಳ್ತಾನೆ, ಅದರಲ್ಲಿ 17 18ನೇ ಇಸ್ವಿಗೆ ಆಶ್ರಯ ಯೋಜನೆ ಅಡಿಯಲ್ಲಿ ಆಗೈತೆ ಅಂತ ಹೇಳಿದಾತ PDO Chalavadi Chowdappa ತಂದೆ ಮೂಗಪ್ಪ.
ಹ್ಞೂ. ಯಾರ ಹೆಸ್ರಿಗೆ ಐತೆ? ಹಾಂ, ಅವ್ರ ಹೆಸ್ರಿಗೆ ಆಗಿದೆ.
ಹಾಂ, ನಮ್ಮ ಜಾಗದಾಗ ಅವ್ರಿಗೆ ಹೆಂಗೆ ಆಶ್ರಯ ಯೋಜನೆ ಆಕತ್ತೆ?
ಹ್ಞೂ ಹ್ಞೂ. ಹಾಂ.
ಅದಕ್ಕೆ ಹೇಳಿರೋದು 17 18 ಹೇಳ್ದ.
ಹ್ಞೂ.
ಅದು ಕಟ್ಟಿರೋದು ಫೆಬ್ರವರಿ 25ರಾಗ.
ಹಾಂ ಹಾಂ. ನೀವು ಕಟ್ಟಿರಿ ಸರ್, ಎಲ್ಲ ರಸೀದಿ ಎಲ್ಲ ಕಟ್ಟಿದ್ದೀರಿ?
ಫೆಬ್ರವರಿ 25ರಾಗ ಕಟ್ಬೇಕಾರೆ ನಾವು ಅಬ್ಜೆಕ್ಷನ್ ಮಾಡಿದ್ವಿ.
ಹಾಂ. ಮಾಡಿದಿರೇನು ಸರ್?
ಹಾಂ, ಏನು ಮಾಡಿದ್ವಿ, ಪಂಚಾಯತಿ PDOರಿಗೆ ಅರ್ಜಿ ಕೊಟ್ಟು ಹಿಂಗೆ ಮಾಡ್ತಿದಾರೆ ನೋಡ್ರಿ ಅಂತ ಹೇಳಿದ್ವಿ.
ಏನು ಮಾಡಿರಿ ಸರ್ ಅದಕ್ಕೆ ಸಂಬಂಧಪಟ್ಟಂಗೆ? ಹ್ಞೂ ಹ್ಞೂ.
ಆದರೂ ಅವ್ರು ಏನು ಕ್ರಮ ತಗೊಂಬಂದಂಗೆ ನಾವು ಊರಿಗೆ ಹೋದ ಟೈಮ್ನಾಗ ರಾತ್ರೋರಾತ್ರಿ ಆ ಮನೆ ಕಟ್ಟಿ ಮುಗಿಸ್ಬಿಟ್ರು.
ತಗೊಂಡಿಲ್ಲ. ಹ್ಞೂ. ಮುಗಿಸ್ಬಿಡ್ರಿ ಸರ್. ಈಗ ನಿಮಗೆ ಯಾವ ರೀತಿ ಕಿರುಕುಳ ಆಗ್ತಾಯಿದೆ ಸರ್ ಅವರಿಂದ, ಯಾರಿಂದ, PDO ಕಡೆಯಿಂದ?
PDOರು ನಾನು ಏನು ಇದ್ದದ್ದಿದ್ದಂಗೆ ಹೇಳ್ತಲ್ಲ, ಅವ್ರು ಯಾರು ನನ್ನ ಸೇರೋದಿಲ್ಲ.
ಹಾಂ, ನೇರ ನೇರ ನುಡಿ ಇರೋದು.
ಹಾಂ, ಏನನ್ನು ಹೇಳಿದರೆ ಅವ್ರು ಏನು ಮಾಡ್ತಾರೆ, ಮೀಟಿಂಗ್ನಾಗ ಸೈನು ಖಾಲಿ ಬುಕ್ಕಕ್ಕೆ ಸೈನ್ ಮಾಡಿಸ್ತಾರೆ.
ಹ್ಞೂ ಹ್ಞೂ
ಮೀಟಿಂಗ್ ಬರೆದ ಬುಕ್ಕಕ್ಕೆ ಸೈನ್ ಮಾಡಿಸೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಏನು ಬರ್ದಾರ ಅಂಬೋದು ನಮಗೆ ಗೊತ್ತಾಗೋದಿಲ್ಲ.
ಹ್ಞೂ
ಈ ರೀತಿ ನಾವು ಮೊದಲಿಂದಲೂ ಮೀಟಿಂಗ್ ಪುಸ್ತಕದಾಗ ಏನು ನಡವಳಿ ಬರೀತಾರೋ ಆ ನಡವಳಿ ಪುಸ್ತಕದಾಗ ಎಲ್ಲ ಮೆಂಬರ್ಗಳದ್ದು ಸೈನ್ ಮಾಡಿಸ್ಬೇಕು ಅಂತ ಮೊದಲಿಂದಲೂ ಮನವಿ ಕೊಟ್ಕೊಂತ ಬಂದರು ಕೂಡ ಅವರು ಆ ರೀತಿ ಮಾಡ್ತಾ ಇಲ್ಲ. ಅವ್ರು ಖಾಲಿ ಪುಸ್ತಕಕ್ಕೆ ಸೈನ್ ಮಾಡಿಸ್ತಾರೆ, ನಡವಳಿ ಪುಸ್ತಕಕ್ಕೆ ಯಾರಿಗೂ ಸೈನ್ ಮಾಡಿಸೋದಲ್ಲ. ಈ ರೀತಿ ಅನ್ಯಾಯ ಮಾಡ್ತಿದ್ದಾರೆ. ಆಮೇಲೆ ನನಗೆ ಪಕ್ಷಪಾತ ಮಾಡ್ತಿದ್ದಾರೆ. ಎಲ್ಲ ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಅವ್ರು 4 ಜನಕ್ಕೆ ಕೊಡ್ತಾರೆ, ನಮಗೆಲ್ಲ ಸಣ್ಣ ಸಣ್ಣ ಕೆಲಸ ಕೊಡ್ತಾರೆ. ಸಣ್ಣ ಸಣ್ಣ ಕೆಲಸ ಮಾಡಿದ್ರು ಕೂಡ ಅವ್ರು ಬಿಲ್ ಗಾಡ ಮಾಡೋದಲ್ಲ. ಈ ರೀತಿ ಕಿರುಕುಳ ಒಂದಲ್ಲ ಒಂದು ಕಿರುಕುಳ ಮಾಡ್ತಾರೆ. ಮೊನ್ನೆ ನನ್ನ ಹೊಲ ನನ್ನ ದಾರಿ ಅಂತಕ್ಕಂಥ ಒಂದು 5 ಲಕ್ಷದ ಕಾಮಗಾರಿನ ಎಲ್ಲ ಮೆಂಬರ್ಗಳಿಗೂ ಕೊಟ್ಟಾರ, ಆದ್ರೆ ನನಗೆ ಕೊಟ್ಟು
ನಿಮಗೆ ಕೊಟ್ಟಿಲ್ಲ. ಕಾರಣ
ನಾನು ಮೆಂಬರ್ ಅದೀನಿ, ಎಲ್ಲರೂ 17 ಜನಕ್ಕೆ ಸಮನಾಗಿ ನೀವು ಕಾಮಗಾರಿ ಕೊಡಬೇಕು ಅಂತ ಮನವಿ ಕೂಡ ಕೊಟ್ಟೀನಿ. ಆದರೂ ಇದುವರೆಗೆ ನನಗೆ ಕೊಡಲೇ ಇಲ್ಲ.
ಏನಂದ್ರೆ ಸರ್ ಅದಕ್ಕೆ ಕೇಳಿದ್ರೆ?
ಕಳಿಸಿದ್ದೀವಿ ಬರ್ತತ್ತೆ, ಕಳಿಸಿದ್ದೀವಿ ಬರ್ತತ್ತೆ ಅಂತ ಸುಳ್ಳ ಹೇಳಿ ನನಗೆ ಕೊಟ್ಟೇ ಇಲ್ಲ. ಈಗ ಸಾಂತನಹಳ್ಳಿಗೆ ಒಂದು 3 ಸೇರಿ ಒಂದು ರೋಡ್ ಮಾಡಿಸಿದ್ವಿ, ಚನ್ನಬಸಯ್ಯ, ನಾನು, ಪಿ ಮಲ್ಲೇಶ್.